ನಮಸ್ಕಾರ. ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ನಾಡಿನಾದ್ಯಂತ ಸಾರ್ವಜನಿಕ ಆಕ್ರೋಶ ವ್ಯಕ್ತವಾಗುತ್ತಿದೆ. ಹಲವು ಕಡೆಗಳಲ್ಲಿ ತಹಶೀಲ್ದಾರರು, ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ಸಂಸ್ಥೆಗಳ ವಿರುದ್ಧ ಕ್ರಮ ಕೈಗೊಂಡು ನಮಗೆ ನ್ಯಾಯ ಕೊಡಿಸಿ ಎಂದು ಮನವಿಯನ್ನು ಸಲ್ಲಿಸುತ್ತಿವೆ. ಅದಕ್ಕೆ ಅವರು ನೀಡುತ್ತಿರುವ ಕಾರಣವೇನೆಂದರೆ, ಆ ಮೈಕ್ರೋ ಫೈನಾನ್ಸ್ಗಳಿಂದ ತೆಗೆದುಕೊಂಡಿರುವ ಸಾಲದ ಮರುಪಾವತಿಯ ಸಮಯದಲ್ಲಿ ಅವರಿಂದ ತೊಂದರೆಯಾಗುತ್ತಿದೆ ಎನ್ನುವುದು. ಹಾಗಾಗಿ ಜನ ಅವರ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡುತ್ತಿದ್ದಾರೆ. ಕೆಲವು ಕಡೆ ಅತಿರೇಕ ಎನಿಸುವಷ್ಟರ ಮಟ್ಟಿಗೆ ಅವರ ವಿರುದ್ಧ ಜನ ತಿರುಗಿ ಬಿದ್ದಿದ್ದಾರೆ. ಈ ಫೈನಾನ್ಸ್ ಪ್ರವೇಶವಾದದ್ದು ಹೇಗೆ? ಮೈಕ್ರೋ ಫೈನಾನ್ಸ್ಗಳೆಂದರೆ ಕೇವಲ ಹಣದ ವಹಿವಾಟು ಮಾಡುವುದಕ್ಕೆಂದೇ ಹುಟ್ಟಿಕೊಂಡಿರುವ ಸಂಸ್ಥೆಗಳು. ಇವುಗಳ ಕೆಲಸವೇ ಸಾಲ ಕೊಡುವುದು ಮತ್ತು ಅದನ್ನು ಇಂತಿಷ್ಟು ಬಡ್ಡಿ ಸಮೇತ ವಸೂಲಿ ಮಾಡುವುದಷ್ಟೇ ಆಗಿದೆ. ಈ ರೀತಿಯಾಗಿ ಸಾಲದ ವ್ಯವಹಾರ ಪ್ರಾರಂಭ ಮಾಡುವ ಮೊದಲು ಜನರ ಹತ್ತಿರ ಹೋಗಿ ತನ್ನ ಸಂಸ್ಥೆಯನ್ನು ಪರಿಚಯ ಮಾಡಿಕೊಂಡು, ಕಡಿಮೆ ಬಡ್ಡಿಯೇ ಸಾಲ ಕೊಡುತ್ತೇವೆ, ಅಲ್ಲದೆ ನಿಮ್ಮಿಂದ ಯಾವುದೇ ಜಾಮೀನುದಾರರ ಅವಶ್ಯಕತೆ ಇಲ್ಲ ಎಂದೆಲ್ಲ ಅವರಿಗೆ ಹೇಳುವ ಮೂಲಕ ಅವರಲ್ಲಿ ಚಿಕ್ಕದೊಂದು ಆಸೆಯನ್ನು ಅವರ ಮನಸ್ಸಿನಲ್ಲಿ ತುಂಬುತ್ತಾರೆ. ಅಲ್ಲಿಗೆ ಅವರ ಕೆಲಸ ಮುಗಿಯಿತು. ಪ್ರಾರಂಭದಲ್ಲಿ ಒಬ್ಬರು ಇಲ್ಲ ಇಬ್ಬರು ವ್ಯಕ್ತಿಗಳು ಮಾತ್ರ ಇರುತ್ತಾರೆ. ಕ್ರಮೇಣ ದೊಡ್ಡದೊಂದು ಗುಂಪು ಬಂದು ಸಾಲಗಾರರನ್ನು ಆವರಿಸಿಕೊಳ್ಳುತ್ತಾರೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಈ ಫೈನಾನ್ಸ್ಗಳು ತಲುಪಿದ್ದು ಹೇಗೆ? ಅತಿ ಕಡಿಮೆ ಸಮಯದಲ್ಲಿ ಇವು ಬಹುದೊಡ್ಡ ಪ್ರಚಾರವನ್ನು ಪಡೆಯುತ್ತವೆ. ಈ ಫೈನಾನ್ಸ್ಗಳು ಪ್ರಾರಂಭದಲ್ಲಿ ವೈಯಕ್ತಿಕ ಸಾಲ ಎಂದು ಸಣ್ಣ ಪ್ರಮಾಣದ ಸಾಲವನ್ನು ನೀಡುವ ಮೂಲಕ ಇಡೀ ಊರಿಗೆ ತಮ್ಮ ಸಂಸ್ಥೆಯನ್ನು ಪರಿಚಯ ಮಾಡಿಕೊಳ್ಳುತ್ತಾರೆ. ಅದು ದಿನದಿಂದ ದಿನಕ್ಕೆ ಇಡೀ ಊರನ್ನೇ ಆವರಿಸಿಕೊಳ್ಳುತ್ತದೆ. ಆಗ ಇವರ ಹೊರತ ಪ್ರಾರಂಭವಾಗುತ್ತದೆ. ನೀವು ಇಂತಿಷ್ಟು ಜನ ಸೇರಿಕೊಂಡು ಒಂದು ಗುಂಪು ಮಾಡಿ, ಆಗ ನಿಮಗೆ ಹೆಚ್ಚಿನ ಸಾಲ ಸಿಗುತ್ತದೆ ಎಂದದ್ದೇ ತಡ, ಜನ ಮರುಳೋ ಜಾತ್ರೆ ಮರುಳೋ, ಅಲ್ಲಿಗೆ ಅವರ ವ್ಯವಹಾರಕ್ಕೆ ಅಡೆಯಿಲ್ಲ, ತಡೆಯಿಲ್ಲ.
ಈ ಮೂಲಕ ಒಂದು ಮಹತ್ವಾಕಾಂಕ್ಷೆಯಿಂದ ಹುಟ್ಟಿದ ಪರಿಕಲ್ಪನೆ ಇವರ ಧನದಾಹಕ್ಕೆ ಸಮಾಧಿಯಾಯಿತು. ಇಂದು ಒಂದಷ್ಟು ಜನ ಸೇರಿ ಒಂದು ಗುಂಪು ಮಾಡಿಕೊಂಡು ಅದಕ್ಕೆ ಸಂಘ ಎಂದು ಕರೆಯುತ್ತಿದ್ದಾರೆಂದರೆ ಅದು ಕೇವಲ ಇವರ ಆರ್ಥಿಕ ವಹಿವಾಟಿಗೆ ನಿನ್ನೆ ಮೊನ್ನೆ ಹುಟ್ಟಿಕೊಂಡ ಚಟುವಟಿಕೆಯಲ್ಲ. ಅಲ್ಲದೆ ಇಡೀ ನಾಡು ದೇಶದಾದ್ಯಂತ ಇಂದು ಮಹಿಳೆ ಪುರುಷರೆನ್ನದೇ ಸಂಘ ಮಾಡಿಕೊಂಡಿದ್ದಾರೆಂದರೆ ಅದು ಇಂದು ಹಣದ ವ್ಯವಹಾರ ಮಾಡುವವರ ಹಿತಾಸಕ್ತಿಯಲ್ಲ. ಅಂತಹ ಬುದ್ಧಿವಂತಿಕೆಯೂ ಇಂದಿನವರಿಗಿಲ್ಲ. ಅಂಥದ್ದೊಂದು ಮಹತ್ವಾಕಾಂಕ್ಷೆಯನ್ನು ಹುಟ್ಟಿಹಾಕಿದವರು ಪ್ರೊಫೆಸರ್ ಮೊಹಮ್ಮದ್ ಯೂನಸ್. ಅದು ಹತ್ತೊಂಬತ್ತು ನೂರ ಎಪ್ಪತ್ತರ ಕಾಲಘಟ್ಟ. ಬಾಂಗ್ಲಾದೇಶದಲ್ಲಿ ವಿಪರೀತ ಬರಗಾಲ, ಜನ ತತ್ತರಿಸಿದ್ದರು. ಅದರಿಂದ ಹೊರಬರುವುದಕ್ಕೆ ಜನ ಹೈರಾಣಾಗಿದ್ದರು. ಉಳ್ಳವರು ಹೇಗೋ ಬದುಕುತ್ತಿದ್ದರು. ಆದರೆ ಬಡ ಮಧ್ಯಮ ವರ್ಗದವರ ಪಾಡು? ಶ್ರೀಮಂತರ ಮುಂದೆ ಅವರ ಅಡಿಯಾಳಾಗಿ ಅವರು ಹೇಳಿದ್ದಕ್ಕೆ ತಲೆಯಾಡಿಸುತ್ತಾ ಅವರಿಂದ ಅಷ್ಟೋ ಇಷ್ಟೋ ಪಡೆದು ಹೇಗೋ ಸುಧಾರಿಸಿಕೊಂಡು ಜೀವನ ಸಾಗಿಸುತ್ತಿದ್ದರು. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಪ್ರೊಫೆಸರ್ ಮೊಹಮ್ಮದ್ ಯೂನಸ್ ಅರ್ಥಶಾಸ್ತ್ರಜ್ಞರು ಇದರಿಂದ ಚಿಂತೆಗೀಡಾಗುತ್ತಾರೆ. ಇದಕ್ಕೊಂದು ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳಲೇಬೇಕೆಂದು ಹಗಲಿರುಳು ಚಿಂತಿಸುತ್ತಾರೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕಂಡುಕೊಳ್ಳಲೇಬೇಕೆಂದು ಹಠ ಬಿಡದೆ ಕಂಡುಕೊಂಡ ವ್ಯವಸ್ಥೆಯೇ self help group S H G, ಅಂದರೆ ಸ್ವಸಹಾಯ ಗುಂಪು. ಇದರ ಉದ್ದೇಶ ಭೂರಹಿತ, ಕೃಷಿ ಕಾರ್ಮಿಕ, ಬಡ ಮಧ್ಯಮ ವರ್ಗದ, ಅದರಲ್ಲೂ ಒಂದೇ ರೀತಿಯ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಎದುರಿಸುವವರೇ ಸೇರಿ ಇಂತಹದ್ದೊಂದು ಗುಂಪು ರಚಿಸುವುದು. ಹಾಗೆ ಆ ಗುಂಪಿನಲ್ಲಿರುವ ಅಷ್ಟೂ ಜನರು ತಾವು ದುಡಿದಿರುವುದರಲ್ಲೇ ಎಲ್ಲರಿಗೂ ಸಾಧ್ಯವಾಗಬಹುದಾದಷ್ಟೇ ಹಣವನ್ನು ಉಳಿತಾಯದ ರೂಪದಲ್ಲಿ ಶೇಖರಿಸಿಡುವುದು, ಅಂದರೆ ಕೂಡಿಡುವುದು. ಹೀಗೆ ಕೂಡಿಟ್ಟ ಹಣದಿಂದ ಸಣ್ಣ ಸಣ್ಣ ವ್ಯಾಪಾರ ಮಾಡಲು ತೀರಾ ಅಗತ್ಯವಿದ್ದರಷ್ಟೇ ಆ ಹಣವನ್ನು ಸಾಲವಾಗಿ ತೆಗೆದುಕೊಳ್ಳಬೇಕೆನ್ನುವ ಒಪ್ಪಂದ ಮಾಡಿಕೊಳ್ಳಬೇಕು. ಆ ಮೂಲಕ ಇದರಿಂದ ಜನರಿಗೆ ಸಹಾಯವಾಗಬೇಕೆನ್ನುವುದೇ ಇದರ ಮೂಲ ಆಶಯವಾಗಿತ್ತು. ಈ ರೀತಿ ಸ್ವಸಹಾಯ ಗುಂಪು ಮಾಡುವುದರಿಂದ ಜನರ ಜೀವನ ಮಟ್ಟ ಸುಧಾರಿಸುತ್ತದೆ. ಹಾಗೆ ಗುಂಪಾಗಿ ಸೇರಿಕೊಳ್ಳುವ ಮೂಲಕ ಭಾವನಾತ್ಮಕವಾಗಿ ಪರಸ್ಪರರು ಅವಿನಾಭಾವದಿಂದ ಸಹಬಾಳ್ವೆ ನಡೆಸಲು ಸಾಧ್ಯವಾಗುತ್ತದೆ. ಅಲ್ಲದೆ ಆರ್ಥಿಕ ವ್ಯವಹಾರ ಜ್ಞಾನವನ್ನು ಸಾಮೂಹಿಕವಾಗಿ ತಿಳಿಯಲು ಸಾಧ್ಯವಾಗುತ್ತದೆ. ಇವೆಲ್ಲದರ ಜೊತೆಯಲ್ಲಿ ಸರ್ಕಾರಿ ಸೇವೆ ಪಡೆಯುವುದೂ ಸುಲಭವಾಗುತ್ತದೆ. ಕಾರಣ, ಒಬ್ಬ ವ್ಯಕ್ತಿಯ ಬದಲಾಗಿ ಸಮೂಹವೇ ಅಲ್ಲಿ ಮಾತನಾಡುತ್ತದೆ ಎನ್ನುವುದು ಪ್ರೊಫೆಸರ್ ಮೊಹಮ್ಮದ್ ಯೂನಸ್ ರವರ ಆಲೋಚನೆಯಾಗಿತ್ತು. ಅದರಂತೆ ಅವರು ಬಾಂಗ್ಲಾದೇಶದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಗ್ರಾಮೀಣ ಬ್ಯಾಂಕ್ ಸ್ಥಾಪನೆ ಮಾಡುವ ಮೂಲಕ ಇಂತಹದೊಂದು ಪ್ರಯತ್ನಕ್ಕೆ ನಾಂದಿ ಹಾಡಿದರು. ಅದು ಕ್ರಮೇಣ ಆ ದೇಶವನ್ನೇ ಆವರಿಸಿಕೊಂಡು ಯಶಸ್ವಿಯಾಯಿತು. ನಂತರದ ದಿನಗಳಲ್ಲಿ ಅದು ಇತರೆ ದೇಶಗಳಿಗೂ ವಿಸ್ತರಿಸಿತು. ಹೀಗೆ ಭಾರತಕ್ಕೂ ಕೂಡ ಅದು ಕಾಲಿಟ್ಟಿತು. ಭಾರತದಲ್ಲೂ ಸ್ವಸಹಾಯ ಗುಂಪಿನ ಪರಿಕಲ್ಪನೆಯ ಉಗಮವಾಯಿತು. ಇಂತಹ ಕಾರ್ಯಕ್ಕೆ ಪ್ರೊಫೆಸರ್ ಮೊಹಮ್ಮದ್ ಯೂನಸ್ ರವರಿಗೆ ಎರಡು ಸಾವಿರದ ಆರರಲ್ಲಿ ಶಾಂತಿ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇಂಥದ್ದೊಂದು ಮಹತ್ವಾಕಾಂಕ್ಷೆಯಿಂದ ಹುಟ್ಟಿದ ಸ್ವಸಹಾಯ ಗುಂಪು ಇಂದು ಏನಾಗಿದೆ?